Hi guys, welcome back to my YouTube channel. ಇವತ್ತಿನ ಸ್ಪೆಷಲ್ ಏನು ಅಂದರೆ, ನಮ್ಮನೇಲಿ ಇವತ್ತು ಎಗ್ ಬೋಟಿ ಫ್ರೈ ಮಾಡ್ತಾ ಇದ್ದೀವಿ. ನೋಡ್ತಾ ಇದ್ರೆ ಬಾಯಲ್ಲೆಲ್ಲ ನೀರು ಬರ್ತಾ ಇದೆ. ಯಾರು ಮಿಸ್ ಮಾಡದೆ ಈ ವಿಡಿಯೋನ ಫುಲ್ಲಾಗಿ ನೋಡಿ, ಹೇಗೆ ಮಾಡೋದು ಹೇಗೆ ಕ್ಲೀನ್ ಮಾಡೋದು ಅಂತ ಹೇಳಿ ಫುಲ್ ಡೀಟೇಲಾಗಿ ತೋರಿಸ್ತಾ ಇದ್ದೀವಿ. ಬೋಟಿ ತಗೊಬಂದ್ಬಿಟ್ಟಿದ್ದಾರೆ. ಅದನ್ನು ನಾವು ಬಿಸಿನೀರು ಕಾಸ್ಕೊಂಡು ಬಿಸಿನೀರಲ್ಲಿ ಅದ್ದಿ ವಾಶ್ ಮಾಡಬೇಕು. ಇದು ನೋಡಿ, ನೋಡೋಕ್ಕೆ ಹೇಗಿದೆ ಅಂತ ಹೇಳಿ ನೋಡೋಕ್ಕೆ ಹೀಗಿರುತ್ತೆ. ಹೀಗೆ ನೋಡಿಬಿಟ್ರೆ ತಿನ್ನಂಗೆ ಆಗಲ್ಲ. ಹೋಟ್ಲಲ್ಲೆಲ್ಲ ನೋಡಿಬಿಟ್ರೆ ಸಾಕು, ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಕಲರಾಗಿ ಇರುತ್ತೆ. ಅವ್ರು ಅಷ್ಟೊಂದು ನೀಟಾಗೆಲ್ಲ ಮಾಡಲ್ಲ. ಇಷ್ಟೆಲ್ಲ ಶ್ರಮಪಟ್ಟು ಮಾಡೋದು ಎಲ್ಲ ಹೋಟ್ಲಲ್ಲೆಲ್ಲ ಆಗಲ್ಲ. ಈಗ ಮನೇಲಾದರೂ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನಾಗಿ ಮಾಡ್ಕೋಬೋದು. ಚೆನ್ನಾಗಿ ಬಿಸಿನೀರಲ್ಲಿ ಅದ್ದಿ ತಿಕ್ಕಿ ಸೌಟ್ ತಗೊಂಡು ಹೆರೆದು ನೀಟಾಗಿ ಮೇಲ್ಗಡೆ ಇರೋ ಬ್ಲ್ಯಾಕ್ ಲೇಯರ್ನೆಲ್ಲ ಬಿಡಿಸ್ಬೇಕು. ಆದರೆ ಬಿಸಿ ಬಿಸಿ ಇರುತ್ತೆ, ಬಿಸಿ ಬಿಸಿ ಇರುವಾಗಲೇ ನಾವು ತಕ್ಕೋಬೇಕು. ಆರು ಹೋಯಿತು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಂತ ಹೇಳಿ ಬಿಸಿ ಬಿಸಿ ಕುದಿಯೋ ನೀರಲ್ಲಿ ಹಾಕಿದ್ರೂ ಗಟ್ಟಿ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ಅದು ಒಂದು ಸ್ವಲ್ಪ ನೋಡಿಕೊಂಡು ಮಾಡೋರಿಗೆ ಸರಿಯಾಗಿ ಗೊತ್ತಿರಬೇಕು. ಅದು ಒಂದು ಸ್ವಲ್ಪ ಕುದಿಯೋ ನೀರಿಗಿಂತ ಸ್ವಲ್ಪ ಕಡಿಮೆಯಲ್ಲಿ ಹೀಟ್ ಮಾಡ್ಕೋಬೇಕು. ಇದನ್ನ ಕಳ್ಳು ಅಂತ ಹೇಳ್ತಾರೆ. ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಬೋಟಿ ತಿನ್ನೋರಿಗೆ, ಕರುಳು, ದೊಡ್ಡ ಕರುಳು, ಸಣ್ಣ ಕರುಳು ಅಂತ ಹೇಳಿ. ಇದನ್ನು ನೀಟಾಗಿ ಓಪನ್ ಮಾಡಿ ಒಳಗಡೆ ಇರೋ ಕಸನೆಲ್ಲ ತೆಗಿಬೇಕು. ನಮ್ಮ ಅಕ್ಕ ತೆಗಿತಾ ಕುತ್ಕೊಂಡಿದ್ದಾಳೆ. ಇದ್ರೊಳಗಡೆ ಕಸ ಇರುತ್ತೆ, ಅದು ಇದು ಇರುತ್ತೆ. ಅದನ್ನು ಕೂಡ ಸ್ವಲ್ಪ ಬಿಸಿನೀರಿಗೆ ಬಿಡಿಸಿ ಬಿಡಿಸಿ ಹಾಕೊತಾ ಇದ್ದಾಳೆ. ಅದನ್ನು ಹಾಕೊಂಡ್ಬಿಟ್ಟು ಇದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ನಮ್ಮ ಅಣ್ಣಂದು ಆಲ್ಮೋಸ್ಟ್ ಮುಗಿತಾ ಬಂತು ಕ್ಲೀನಿಂಗು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ಅಂತ ಹೇಳಿಬಿಟ್ಟು ಒಳ್ಳೆ ಟರ್ಕಿ ಟವಲ್ ಆಗಿದೆ, ವೈಟ್ ಕಲರ್ ಟರ್ಕಿ ಟವಲ್ ಥರ ಕಾಣಿಸ್ತಾ ಇದೆ. ಇಂಥ ಕೆಲಸ ಎಲ್ಲ ಸೂಪರಾಗಿ ಮಾಡ್ತಾರೆ ನಮ್ಮ ಮನೇಲೆಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ. ಈ ಥರ ರೆಸಿಪಿ ಹಾಗೆ ಹೋಟ್ಲಲ್ಲಾಗಲಿ ಸಿಗೋದೇ ಇಲ್ಲ. ಒಂದ್ಸರಿ ನೋಡಿ ನೀವು ಕೂಡ ಮಾಡಿ ನೋಡಿ. ಕ್ಲೀನಿಂಗ್ ಮಾಡೋದು ಎಷ್ಟೊಂದು ಕಷ್ಟ ಅಂತ ಅನಿಸುತ್ತೆ, ಆದರೆ ಇವ್ರು ಮಾಡ್ತಾ ಇರೋದು ನೋಡಿದ್ರೆ ಈಸಿ ಅನಿಸುತ್ತೆ. ಇಲ್ಲಿ ತನಕ ಈಸಿಯಾಗೇ ಮಾಡ್ಬೋದು. ಆ ಕರಳನ್ನು ಕ್ಲೀನ್ ಮಾಡೋದೆಲ್ಲ ಇದೆ ಅಲ್ವಾ, ಅದಾದಮೇಲೆ ಇನ್ನೊಂದು ಏನೋ ತೋರಿಸ್ತಾರೆ, ಅವೆಲ್ಲ ತುಂಬ ಕಷ್ಟ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಒಳ್ಳೆ ಸ್ವೆಟರ್ ಕಂಡಂಗೆ ಕಾಣಿಸ್ತಾ ಇದೆ, ಒಳ್ಳೆ ಟರ್ಕಿ ಟವಲ್ ಥರ ಅಲ್ವಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನ ನೋಡ್ತಾ ಇದ್ರೆ ತಿಂದೇ ಇಲ್ದವ್ರಿಗೆ ಕೂಡ ತಿನ್ನೋಣ ಅಂತ ಅನಿಸ್ಬೇಕು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಬಿಳಿಗೆ. ಇದಿದೆ ಅಲ್ವಾ, ಇದು ನೋಡಿ, ಇದೇನಂತಾರಂತ ನನಗೆ ಅಷ್ಟು ಸರಿಯಾಗಿ ಹೆಸರು ಗೊತ್ತಿಲ್ಲ, ಏನೋ ಹೇಳಿದ್ರು ಮರ್ತೋದೆ. ಅದೇನೋ ಕೋಳಿಯಲ್ಲಿ ಕೂಡ ಇರುತ್ತೆ ಇದೇ ಥರ. ಇದನ್ನು ಕೂಡ ಸಖತ್ ಗಲೀಜಾಗಿರುತ್ತೆ, ಬ್ಲ್ಯಾಕ್ ಬ್ಲ್ಯಾಕ್ ಆಗಿರುತ್ತೆ. ಇದಕ್ಕೆ ಲೇಯರ್ ಲೇಯರ್ ಕೂಡ ಇರುತ್ತಂತೆ. ಅದನ್ನು ತಿರ್ಸಿ ತಿರ್ಸಿ ತೆಗಿತಾ ಇರಬೇಕು. ಹಾಗೆ ನಮ್ಮ ಮನೆಗೆ ಬ್ಲಡ್ ಕೂಡ ತಗೊಬಂದಿದ್ರು, ಅದೇ ಕುರಿ ರಕ್ತ. ಅದನ್ನು ಆಲ್ರೆಡಿ ವಿಡಿಯೋನ ಫಸ್ಟಲ್ಲೇ ತೆಗಿಯೋಕ್ಕಾಗಲಿಲ್ಲ, ಅಮ್ಮ ಆಲ್ರೆಡಿ ಬೇಯಿಸೋಕೆ ಇಟ್ಬಿಟ್ಟಿದ್ರು, ಬೇಯಿಸಿ ತೆಗೆದಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ಕಿಲ್ಸ ಕಂಡಂಗೆ ಕಾಣಿಸ್ತಾ ಇದೆ ನೋಡೋದಕ್ಕೆ. ಹೀಗೆ ನಮ್ಮ ಮನೇಲೆಲ್ಲ ಕುತ್ಕೊಂಡು ನೋಡ್ತಾ ಇದ್ರು. ಹಿಂದ್ಗಡೆ ಕುತ್ಕೊಂಡು ಕ್ಲೀನ್ ಮಾಡ್ತಾ ಇದ್ದೀವಿ, ಯಾಕಂದರೆ ಅದೆಲ್ಲ ಸ್ಮೆಲ್ ಅಲ್ವಾ, ಹಾಗಾಗಿ ಹಿಂದ್ಗಡೆ ಕುತ್ಕೊಂಡು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದೀವಿ.
ನೋಡಿ ಈ ತಂತಿ ಹೇಗಿದೆ ಅಂತೇಳಿ ಸಣ್ಣದಾಗಿರೋ ತಂತಿ ಒಳಗೆ ಎಳೆದ್ರೆ ನೀಟಾಗಿ ಎಲ್ಲ ಓಪನ್ ಆಗುತ್ತೆ, ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಮೊದಲೆಲ್ಲ ಚಾಕುದಲ್ಲಿ ಕ್ಲೀನ್ ಮಾಡ್ತಾಯಿದ್ಲು, ಅದು ಸರಿ ಆಗ್ತಾ ಇಲ್ಲ ಅಂತ ಹೇಳಿಬಿಟ್ಟು ಕಟ್ಟು ಈ ಥರ ತಂತಿ ಹಾಕ್ಬಿಟ್ಟು ಗೀರಿದ್ರೆ ನೀಟಾಗಿ ಓಪನ್ ಆಗುತ್ತೆ. ಈ ಥರ ಓಪನ್ ಆದಮೇಲೆ ಏನಾದರೂ ಕಸ ಇರುತ್ತಾ ಅಂತ ಹೇಳಿ ನೀಟಾಗಿ ನೋಡಿಬಿಟ್ಟು ತೆಗೆದು ಓಪನ್ ಮಾಡಿ ಮತ್ತೆ ಬಿಸಿನೀರಿಗೆ ಹಾಕಿ ತೊಳಿಬೇಕಾಗುತ್ತೆ. ಈ ಥರ ಎಲ್ಲದನ್ನು ಕ್ಲೀನ್ ಮಾಡ್ಕೊಂಡ್ಮೇಲೆ ಮತ್ತೆ ಎಲ್ಲ ಕಟ್ ಪೀಸ್ನ ಕಟ್ ಮಾಡಬೇಕು. ಹೀಗೆ ಈಗ ನೋಡಿ ಇದಿದೆ ಅಲ್ವಾ, ಇದು ಇದಕ್ಕೆ ಇದು ಮೇವಿನ ಚೀಲನೋ ಏನೋ ಅಂತಾರಂತೆ, ಸರಿಯಾಗಿ ಗೊತ್ತಿಲ್ಲ ನನಗೆ. ಇದು ಪದ್ರು ಪದ್ರು ಇರುತ್ತೆ, ಇದನ್ನು ಬಿಡಿಸಿ ಬಿಡಿಸಿ ಕ್ಲೀನ್ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ರು. ನೋಡಿ ಒಂದೊಂದೇ ಪದ್ರು ಕ್ಲೀನ್ ಆದಂಗು ಇನ್ನೊಂದು ಪದ್ರು ಇದೇ ಥರ ಸಖತ್ತು ಪದ್ರು ಪದ್ರಾಗಿ ಬರುತ್ತಂತೆ ಇದ್ರ ಒಳಗಡೆ. ನೋಡಿ ಹೇಗಿರುತ್ತೆ, ಲೇಯರ್ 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 ಬರ್ತಾನೆ ಇರುತ್ತೆ. ಈ ಥರ ಅದು ಹೇಳಿದ್ನಲ್ವ ಕೋಳಿಲಿ ಕೂಡ ಇರುತ್ತೆ ಅಂತ ಹೇಳಿಬಿಟ್ಟು ಅದೇ ಥರದೇ ಇದು. ಈ ಥರ ಎಲ್ಲ ನೀಟಾಗಿ ತಕ್ಕೋಬೇಕು. ಬ್ಲ್ಯಾಕ್ ಕಲರ್ ಇರೋದನ್ನೆಲ್ಲ ತೆಗೆದ್ಬಿಟ್ಟು ಜಸ್ಟ್ ಫುಲ್ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇಟ್ಕೋಬೇಕು. ಹಾಗೆ ಇದು ಸುಮಾರಷ್ಟು ಟೈಮ್ ಹಿಡಿಯುತ್ತೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮಾಡೋಷ್ಟೊತ್ತಿಗೆ. ನಮ್ಮನೆಯವರೆಲ್ಲ ಇಲ್ಲೇ ಸೆಟ್ಲ್ ಆಗಿಬಿಟ್ಟಿದ್ದೀವಿ ಹಿಂದ್ಗಡೆನೆ. ಒಳಗಡೆ ಎಲ್ಲ ಕ್ಲೀನ್ ಮಾಡಿಬಿಟ್ರೆ ಗಲೀಜು ಮತ್ತು ಸ್ಮೆಲ್ಲು ನೊಣಗಳೆಲ್ಲ ಒಳಗಡೆ ಆಗಿಬಿಡುತ್ತೆ ಅಂತೇಳಿ ಎಲ್ಲ ಹಿಂದ್ಗಡೆ ಕುತ್ಕೊಂಡು ನೀಟಾಗಿ ಕ್ಲೀನ್ ಮಾಡಿಕೊಂಡು ಆಮೇಲೆ ಒಳಗೆ ತಗೊಂಡು ಹೋಗೋಣ ಅಂತೇಳಿ ಹಿಂದ್ಗಡೆ ಕೂತಿದ್ವಿ. ಹಾಗೆ ನಮ್ಮ ಅತ್ತಿಗೆ ಹಿಂದ್ಗಡೆ ಅವ್ರ ಮನೆ ಫೋನಿನ ಫೋನ್ ಬಂತು ಅಂತ ಹೇಳಿ ಹಿಂದ್ಗಡೆ ಮಾತಾಡ್ತಾ ಇದ್ದಾರೆ. ಎಲ್ಲರೂ ಕುತ್ಕೊಂಡಿದ್ದೀವಿ ನಾವು. ಹಾಗೆ ಇವರು ಫೋನಲ್ಲಿ ಮಾತಾಡ್ತಾ ಇದ್ದಾರೆ. ಹಾಗೆ ಇವ್ರ ಹತ್ರ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೇಳಿ ಬಂದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಈ ಹಳ್ಳಿ ವಾತಾವರಣನೇ ಒಂಥರ ಚಂದ. ನೋಡ್ತಾ ಇದ್ರೆ ಒಳ್ಳೆ ಏ ಹಸ್ ಎಲ್ಲ ಬನಾನ ಬಾಳೆಹಣ್ಣು ತಿಂತ ಕುತ್ಕೊಂಡಿದ್ದಾರೆ. ಹಾಗೇ ನಮ್ಮ ಅಕ್ಕನೂ ನಮ್ಮ ಅಣ್ಣನೂ ಕ್ಲೀನ್ ಮಾಡ್ತಾ ಇದ್ದಾರೆ. ಇದು ಸ್ವಲ್ಪ ಟೈಮ್ ಹಿಡಿಯಲ್ಲ, ಜಾಸ್ತಿ ಟೈಮೇ ಹಿಡಿಯುತ್ತೆ. ಇದು ನೋಡಿ ಹೇಗಿದೆ ಅಂತ ಹೇಳಿಬಿಟ್ಟು ಇದು ಶ್ವಾಸಕೋಶ. ಇದನ್ನು ನೀಟಾಗಿ ಕಟ್ ಮಾಡಿ ಎಲ್ಲೂ ಓಪನ್ ಆಗದೇ ಇದ್ದರೆ ಗಾಳಿ ಉಬ್ಸಿದ್ರೆ ಫುಲ್ಲಾಗಿ ಊದ್ಕೊಳುತ್ತೆ. ವೀಡಿಯೋದಲ್ಲಿ ಸಖತ್ತಾಗಿ ಬರುತ್ತೆ ಊದಿ ತೋರಿಸಿದ್ರೆ. ಆದರೆ ಏನು ಮಾಡೋದು, ಇದರಲ್ಲಿ ಸ್ವಲ್ಪ ಓಪನ್ ಆಗಿಬಿಟ್ಟಿದೆ, ಇದು ಗಾಳಿ ಹೋಗುತ್ತೆ. ನೋಡಿ ನೀರು ತುಂಬಿದ್ರೆ ಕೂಡ ಉಬ್ಬುತ್ತೆ, ಆದರೆ ಇದು ಓಪನ್ ಆಗಿರೋದ್ರಿಂದ ನೀರು ಪಾಸ್ ಆಗಿಬಿಟ್ಟು ಉಬ್ಬಲ್ಲ, ಓಪನ್ ಆಗಿ ಆಗಿದೆ ಅಲ್ವಾ, ಹಾಗಾಗಿ ಈ ಥರ ಕಾಣಿಸ್ತಾ ಇದೆ ನೋಡಿ. ಇದನ್ನು ಕೂಡ ಬಿಸಿನೀರಲ್ಲಿ ಅದ್ಬಿಟ್ಟು ತೆಗಿಬೇಕು. ಆವಾಗ ಕಲರೆಲ್ಲ ಚೇಂಜ್ ಆಗಿಬಿಡುತ್ತೆ. ರೆಡ್ ಕಲರ್ ಇರೋದು ಹಾಗೆ ವೈಟ್ ಕಲರ್ಗೆ ಬಂದ್ಬಿಡುತ್ತೆ. ಆಲ್ಮೋಸ್ಟ್ ಪೈಪ್ಸ್ ಎಲ್ಲ ಕರುಳಿನ ಪೈಪೆಲ್ಲ ಖಾಲಿ ಆಯಿತು. ಇದು ದೊಡ್ಡ ಕರುಳು ಕ್ಲೀನ್ ಮಾಡ್ತಾ ಇದ್ದಾನೆ ನೋಡಿ ಎಷ್ಟು ಗಲೀಜಾಗಿದೆ ಅಂತ ಹೇಳಿಬಿಟ್ಟು. ಇದನ್ನೆಲ್ಲ ನೋಡಿಬಿಟ್ರೆ ತಿನ್ನಬೇಕು ಅಂತಲೇ ಅನ್ಸೋದೇ ಇಲ್ಲ. ಆದರೆ ಮನೇಲೆಲ್ಲ ಕ್ಲೀನ್ ಮಾಡಿ ಲಾಸ್ಟಿಗೆ ಪಾತ್ರೆಯಲ್ಲಿ ನೋಡ್ತಾ ಇದ್ಬಿಟ್ರೆ ತಿನ್ನಬೇಕು ಅನಿಸುತ್ತೆ. ಇದನ್ನೆಲ್ಲ ನೋಡಿದ್ರೆ ಹೋಟೆಲಲ್ಲೆಲ್ಲ ತಿನ್ನಲೇಬಾರ್ದು ಅನಿಸುತ್ತೆ. ಇಷ್ಟೊಂದೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಹೋಟೆಲಲ್ಲೆಲ್ಲ ಮಾಡೋದಿಲ್ಲ. ನೋಡಿ ಹೇಗೆ ಕ್ಲೀನ್ ಮಾಡ್ತಾ ಇದ್ದಾನೆ ಅಂತ ಹೇಳಿಬಿಟ್ಟು. ಒಳಗಡೆ ಕ್ಲೀನ್ ಮಾಡಿದ್ರೆ ಗಲೀಜೆಲ್ಲ ಕ್ಲೀನ್ ಮಾಡಿರೋದಕ್ಕೆ ಸಿಡಿಯುತ್ತೆ ಅಂತ ಹೇಳಿ ಮತ್ತೆ ಹಿಂದೆ ಬಂದು ನೀಟಾಗಿ ತೊಳ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದಾರೆ. ಹೇಗಿದೆ ನೋಡಿ, ಎಷ್ಟು ಉದ್ದ ಹಾವಿದ್ದಂಗಿದೆ, ಹಾವು ಕ್ಲೀನ್ ಮಾಡ್ತಾ ಇದ್ದೀರಿ ಅಂತ ಅನ್ಕೋಬೇಡಿ. ಹಾಗೆ ಇದು ದೊಡ್ಡ ಕರುಳು, ಇದು ಎಲ್ಲ ನೀಟಾಗಿ ಬಿಸಿನೀರಲ್ಲಿ ತೊಳೆದು ಇದನ್ನು ಕೂಡ ವೈಟ್ ಕಲರ್ ಮಾತ್ರ ಇರೋ ಹಾಗೆ ತೊಳ್ಕೊಂಡು ಎತ್ಕೋಬೇಕು.
ಹಾಗೇ ಇದಾದಮೇಲೆ ನಾನು ಇಲ್ಲಿ ಹಿಂದ್ಗಡೆ ನೋಡಿ ಎರಡು ಸೇವಂತಿಗೆ ಹೂವು ಬಿಟ್ಟಿದ್ವು, ಎಷ್ಟು ಚೆನ್ನಾಗಿದೆ ಅಲ್ವಾ, ಕ್ಯೂಟ್ ಕ್ಯೂಟಾಗಿ. ಹಾಗೆ ಇದನ್ನು ತಗೊಂಡು ನಮ್ಮಮ್ಮ ಎಲ್ಲ ಕ್ಲೀನ್ ಮಾಡ್ತಾ ಇರ್ಬೇಕಾದ್ರೆ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿಬಿಟ್ಟು ಆರ್ ಆರಿಸ್ತಾ ಇದ್ರು. ಹಾಗೆ ಅಲ್ಲಿ ಬಂದೆ, ಹಲಸಿನ ಮರ ನೋಡೋಣ ಅಂತ ಹೇಳಿಬಿಟ್ಟು ಹಲಸಿನ ಮರದಲ್ಲಿ ಹಲಸಿನಕಾಯಿ ಸಣ್ಣ ಸಣ್ಣದಾಗಿ ಬಿಟ್ಟಿತ್ತು, ಇನ್ನೂ ದೊಡ್ಡದಾಗಿ ಬಿಟ್ಟಿರಲಿಲ್ಲ, ಈಗಷ್ಟೇ ಇನ್ನು ಎಳೆವು. ಹಾಗೆಯೇ ನೋಡ್ತಾ ಇದ್ದೆ ಎಲ್ಲಾದರೂ ದೊಡ್ಡ ದೊಡ್ಡದು ಬಿಟ್ಟಿದೆಯಾ ಅಂತ ಹೇಳಿಬಿಟ್ಟು, ಎಲ್ಲೂ ಬಿಟ್ಟಿಲ್ಲ. ಬೇರೆ ಮರದಲ್ಲಿ ಸ್ವಲ್ಪ ದೊಡ್ಡ ಸೈಜ್ ಆಗಿತ್ತು, ಈ ಮರದಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಸೈಜ್ ಇತ್ತು. ನೋಡಿ ಎಷ್ಟು ಸಣ್ಣ ಸಣ್ಣ ಕಾಣಿಸ್ತಾ ಇದೆ, ಕೆಳಗಡೆನೇ ಬಿಟ್ಟಿದೆ, ಕೈ ಸಿಗೋ ಹಾಗೆ ಇದೆ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಹಾಗೆಯೇ ನಮ್ಮಮ್ಮ ಬಟ್ಟೆ ಒಣಗಿಸ್ತಾ ಇದ್ದಾರೆ. ಬನ್ನಿ ನಾವು ಹೋಗೋಣ ಮುಂದೆ, ಎಲ್ಲಿ ತನಕ ಬಂತು ನೋಡೋಣ. ಬೋಟಿ ಕ್ಲೀನಿಂಗು, ಈ ಬೋಟಿ ಮಾಡೋದಿದೆ ಅಲ್ವಾ, ಅಡುಗೆ ಮಾಡೋದ್ರಕ್ಕಿಂತ ಕ್ಲೀನಿಂಗ್ ಮಾಡೋದೇ ದೊಡ್ಡ ಹರ ಸಾಹಸನೇ ಅಂತ ಹೇಳಬೇಕು. ಎಲ್ಲ ಕ್ಲೀನ್ ಮಾಡಿಕೊಟ್ರು ಅಂದ್ರೂ ಅಡುಗೆ ಮಾಡೋಕ್ಕೆ ಬೇಜಾರಾಗುತ್ತೆ, ಅವ್ರು ಹೇಗೆ ಕ್ಲೀನ್ ಮಾಡಿದಾರೋ ಗೊತ್ತಿಲ್ಲ ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ನಾವೇ ಮನೇಲಿ ಕ್ಲೀನ್ ಮಾಡಿಕೊಂಡ್ರೆ ಸಖತ್ತಾಗಿ ಬರುತ್ತೆ. ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿ ಬಿಸಿನೀರಿಗೆ ಹಾಕಿ ತೊಳೆದು ತಗೊಬಂದಿದ್ದಾರೆ. ಈಗ ಇನ್ನೊಂದು ಸರಿ ಬಿಸಿನೀರಿಗೆ ಹಾಕಿ ಕಟ್ ಮಾಡಬೇಕು. ಇದು ಬ್ಲೆಡ್ಡು ನೀಟಾಗಿ ನಮ್ಮಮ್ಮ ನೋಡಿಬಿಟ್ಟು ಅದರಲ್ಲಿ ಕೂಡ ಕೂದಲಿರುತ್ತೆ, ಕಟ್ ಪೀಸ್ ಆದಮೇಲೆ ತೆಗ್ದು ನೋಡಿ ಮಾಡ್ಕೋಬೇಕು. ಹೀಗೆ ಕಟ್ ಕಟ್ ಮಾಡಿ ಸಣ್ಣದಾಗಿ ಚಾಕ್ಲೇಟ್ ಪೀಸ್ ಥರ ಸಣ್ಣ ಸಣ್ಣದಾಗಿ ಕಟ್ ಕಟ್ ಮಾಡ್ತೀವಲ್ವ, ಆ ಥರ ಕಟ್ ಮಾಡಿ ಇಟ್ಕೊತಾ ಇದ್ದಾರೆ. ಕಟ್ ಮಾಡಿದ್ಮೇಲೆ ಒಂದು ಸತಿ ಎಲ್ಲದನ್ನು ನೋಡಬೇಕು ಪೀಸ್ ಪೀಸು, ಯಾಕಂದರೆ ಅಲ್ಲಲ್ಲೇ ಒಂದೊಂದು ಬ್ಲೆಡ್ಡಲ್ಲಿ ಕೂದಲಿದ್ದರೆ ಸಿಗುತ್ತೆ, ಕುರಿ ಕೂದಲಿದ್ರೆ ತೆಗಿಬಹುದು. ಇದು ನೋಡಿ ಶ್ವಾಸಕೋಶ ಎಷ್ಟು ರೆಡ್ ಕಲರ್ ಇತ್ತು ತಗೊಬಂದಾಗ, ಈಗ ಬಿಸಿನೀರಿಗೆ ಹಾಕಿ ಎತ್ತಿದ ಮೇಲೆ ಹೇಗಾಗ್ಬಿಟ್ಟಿದೆ, ಕಲರೆಲ್ಲ ಹೋಗ್ಬಿಟ್ಟಿದೆ, ರೆಡ್ ಕಲರ್ ಹೋಗಿ ವೈಟ್ ಕಲರ್ ಬಂದಿದೆ. ಈ ಟರ್ಕಿ ಟವಲ್ ಅಂತ ಹೇಳಿದ್ನಲ್ವ, ಇದು ನೋಡಿ ಹೇಗೆ ಕಾಣಿಸ್ತಾ ಇದೆ. ಬಿಸಿನೀರಿಗೆ ಹಾಕ್ತಿದ್ದಂಗೆ ಗಟ್ಟಿಯಾಗಿಬಿಡುತ್ತಂತೆ, ಪೀಸ್ ಪೀಸ್ ಥರ ಕಟ್ ಮಾಡೋದು. ಇನ್ನು ಎಷ್ಟು ಗಟ್ಟಿಯಾಗಿಬಿಟ್ಟಿದೆ ನೋಡಿ. ಈ ಕರುಳು ಮಾತ್ರ ಸ್ವಲ್ಪ ಅಷ್ಟೊಂದು ಗಟ್ಟಿ ಆಗೋದಿಲ್ಲ, ಇದನ್ನು ಕೂಡ ಬಿಸಿನೀರಿಗೆ ಹಾಕಿ ತೆಗೆದಿದ್ದಾರೆ ಎಲ್ಲದನ್ನು. ಈಗ ಕಟ್ ಕಟ್ ಮಾಡಿ ಪೀಸ್ ಮಾಡಿದ್ರೆ ಆಲ್ಮೋಸ್ಟ್ ಎಲ್ಲ ಮುಗ್ದಂಗೆ. ಇದನ್ನು ಕಟ್ ಮಾಡ್ತಾ ಇದ್ದಾಳೆ ನಮ್ಮ ಅಕ್ಕ ಇವಾಗ. ಈ ಇದು ಮುಗಿತಿದ್ದಂಗೆ ಆ ಟರ್ಕಿ ಟವಲ್ನು ಕೂಡ ಕಟ್ ಮಾಡ್ಕೋಬೇಕು. ಈ ಕೆಲಸ ಮುಗೀತು ಅಂದರೆ ಈ ಇದು ಅಡುಗೆ ಮಾಡೋ ಕೆಲಸನೇ ಮುಗ್ದಂಗೆ, ಅದೇನು ಅಷ್ಟೊಂದು ಕಷ್ಟ ಅನಿಸಲ್ಲ. ಈ ಕ್ಲೀನಿಂಗೇ ತುಂಬ ಕಷ್ಟ ಅನಿಸೋದು. ಹಾಗೆ ಟರ್ಕಿ ಟವಲ್ ನೋಡಿ ಕಟ್ ಮಾಡೋಕ್ಕೆ ತುಂಬ ಈಸಿಯಾಗಿ ಬರುತ್ತೆ. ಹಾಗೆ ಇದನ್ನು ಕಟ್ ಮಾಡಿಕೊಂಡು ಇನ್ನು ಎಲ್ಲ ನೀಟಾಗಿ ಕ್ಲೀನ್ ಆದಮೇಲೆ ಹೇಗಾಗುತ್ತೆ ಅಂತ ಹೇಳಿ ತೋರಿಸ್ತೀನಿ ನೋಡಿ. ಎಂಥ ತಿನ್ನಬಾರ್ದು ಅಂತ ಅಂದ್ಕೊಂಡವ್ರಿಗೆ ಕೂಡ ತಿನ್ನಬೇಕು ಅನ್ನೋ ಆಸೆ ಆಗಿಬಿಡುತ್ತೆ. ಇದು ನೋಡಿ ಹೇಗೆ ಕಾಣಿಸ್ತಾ ಇದೆ, ಬ್ಲೆಡ್ನ ಕಟ್ ಕಟ್ ಮಾಡಿ ಇಟ್ಟಿರೋ ಪೀಸ್ ಇದು. ಇದನ್ನು ಒಗ್ಗರಣೆ ಹಾಕಿಬಿಟ್ರೆ ಸಖತ್ತಾಗಿ ಟೇಸ್ಟಾಗಿರೋ ಒಂದು ಒಗ್ಗರಣೆ ಪಲ್ಯ ರೆಡಿ ಆಗಿಬಿಡುತ್ತೆ. ಆಲ್ಮೋಸ್ಟ್ ಎಲ್ಲ ಕಟ್ ಮಾಡಿ ಬಿಟ್ಟಿದ್ದಾಳೆ ನಮ್ಮಕ್ಕ. ಇನ್ನು ಇನ್ನೊಂದು ಸರಿ ಲಾಸ್ಟಲ್ಲಿ ವಾಶ್ ಮಾಡಿಬಿಟ್ರೆ ಫುಲ್ ಕಂಪ್ಲೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಇದನ್ನು ಮತ್ತೆ ಇನ್ನೊಂದು ಸರಿ ನೀರು ಹಾಕಿಬಿಟ್ಟು ನೀಟಾಗಿ ಲಾಸ್ಟ್ ಫೈನಲಾಗಿ ವಾಶ್ ಮಾಡ್ತಾಯಿದ್ದೀವಿ. ಎಷ್ಟು ಸರಿ ವಾಶ್ ಮಾಡಬೇಕು ಗೊತ್ತೇ ಇಲ್ಲ, ಅಷ್ಟು ಟೈಮ್ ವಾಶ್ ಮಾಡಿದ್ದಾರೆ.
ನೀಟಾಗಿ ನೋಡಿ ಎಷ್ಟು ನೀಟಾಗಿ ಆಗಿದೆ ಅಂದರೆ ಒಂಚೂರು ಕೂಡ ಯಾವುದೇ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾನೆ ಇಲ್ಲ, ಅಷ್ಟು ನೀಟಾಗಿ ಕ್ಲೀನಾಗಿ ಆಗಿದೆ. ಇದಕ್ಕೆ ಏನೇನು ಹಾಕ್ತಾರೆ ಮಸಾಲೆ ರುಬ್ಬಕ್ಕೆ ಅಂತ ಹೇಳಿಬಿಟ್ಟು ತೋರಿಸ್ತಾ ಇದ್ದಾರೆ. ಅರಿಶಿನ ಪುಡಿ, ಬೆಳ್ಳುಳ್ಳಿ, ಈರುಳ್ಳಿನ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು, ಶುಂಠಿ ಹಾಗೆ ಚಕ್ಕೆ ಲವಂಗನ ಇಟ್ಕೊಂಡಿದ್ದಾರೆ. ಇಷ್ಟನ್ನು ನಾವು ಅವರು ಮಿಕ್ಸಿಗೆ ಹಾಕ್ಕೊಂಡು ಫ್ರೈ ಮಾ ಮಿಕ್ಸಿ ಮಾಡ್ಕೊತಾರೆ. ನಮ್ಮ ಅತ್ತಿಗೆ ಈರುಳ್ಳಿ ಹೆಚ್ಚುತ್ತಾನೆ ಇದ್ದಾರೆ. ಅವರು ಈಗ ಸ್ವಲ್ಪ ಸುಮಾರು ಬೇಕಂತೆ ಇದಕ್ಕೆ ಈ ಎಗ್ ಬೋಟಿ ಕರಿ ಮಾಡೋದಕ್ಕೆ, ಹಾಗಾಗಿ ಕಟ್ ಮಾಡಿ ಕಟ್ ಮಾಡಿ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಈಗ ಮಸಾಲೆನ ಎಲ್ಲ ರುಬ್ಕೊಬರೋದ್ರೊಳಗೆ ಬ್ಲೆಡ್ ಪಲ್ಯ ಮಾಡಿ ಮುಗಿಸ್ತಾ ಇದ್ದಾರೆ ನಮ್ಮಮ್ಮ. ಬನ್ನಿ ಬ್ಲೆಡ್ ಪಲ್ಯ ನೋಡ್ಕೊ ಬಂದ್ಬಿಡೋಣ. ಆಲ್ಮೋಸ್ಟ್ ಇದು ಕೂಡ ಆಗಿಬಿಟ್ಟಿದೆ. ಎಲ್ಲ ಒಗ್ಗರಣೆ ಎಲ್ಲ ಹಾಕಿಬಿಟ್ಟು ಲಾಸ್ಟಲ್ಲಿ ಅಂದ್ ಇದ್ದಾರೆ ಅವರು. ಕಾಯಿ ತುರಿನ ಹಾಕಿಬಿಟ್ಟು ಇನ್ನು ತಿರುಗಿಸ್ಬಿಟ್ರೆ ಆಲ್ಮೋಸ್ಟ್ ಆದಂಗೆ, ಇನ್ಯಾವುದು ಕೆಲಸ ಇಲ್ಲ ಇದ್ರದ್ದು, ಆಯಿತು ಅಂತಲೇ. ಹಾಗೆ ನಮ್ಮ ಅಕ್ಕ ಕೂಡ ಇವಾಗ ಎಲ್ಲ ರೆಡಿ ಮಾಡಿಕೊಂಡು ಬಂದಿದ್ದಾಳೆ. ಬನ್ನಿ ನೋಡೋಣ ಹೇಗೆ ಮಾಡ್ತಾಳೆ ಅಂತ ಹೇಳಿಬಿಟ್ಟು. ಕರಿಬೇವು ಸೊಪ್ಪು ಬೇಕಂತೆ, ಹಾಗಾಗಿ ನಮ್ಮಮ್ಮ ಕರಿಬೇವು ಸೊಪ್ಪು ಕೂಡ ಕಿತ್ಕೊಬಂದಿಟ್ಟಿದ್ದಾರೆ. ಅದಕ್ಕೆ ಸ್ವಲ್ಪ ಒಂದು ಬ ಕುಕ್ಕರಿಗೆ ಎಣ್ಣೆ ಹಾಕಿಬಿಟ್ಟು ಈಗ ಮ ಒಗ್ಗರಣೆಗೆ ಒಗ್ಗರಣೆಗೆ ಈಗ ಆವಾಗಲೇ ಪೇಸ್ಟ್ ಮಾಡಿಟ್ಕೊಂಡಿದ್ಲಲ್ವ, ಅದೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಂದೆಲ್ಲ ಇದು ತೋರಿಸಿದ್ನಲ್ವ, ಅದನ್ನು ಮಸಾಲೆನ ಇದಕ್ಕೆ ಹಾಕ್ತಾ ಇದ್ದಾಳೆ. ಫುಲ್ಲು ಫೈನಾಗಿ ಪೇಸ್ಟ್ ಮಾಡಿಕೊಂಡು ಹಾಕ್ತಾ ಇದ್ದಾಳೆ. ಡೈರೆಕ್ಟಾಗಿ ಇನ್ಯಾವುದನ್ನು ಏನು ಹಾಕಿಲ್ಲ ಎಣ್ಣೆಗೆ, ಡೈರೆಕ್ಟಾಗಿ ಇದೇ ಮಸಾಲೆನ ಹಾಕಿಬಿಟ್ಟು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಬೇಕು. ಫ್ರೈ ಮಾಡಿದ್ಮೇಲೆ ಇನ್ನು ಉಳಿದಿರೋ ಮಟನ್ನ ಬೋಟಿ ಮಟನೆಲ್ಲ ಹಾಕಿ ಫ್ರೈ ಮಾಡ್ತಾಳೆ. ಈ ಥರ ಮಾಡೋದ್ರಿಂದ ಸಖತ್ತಾಗಿರುತ್ತೆ ಟೇಸ್ಟು. ಮಸಾಲೆ ಚೆನ್ನಾಗಿ ಬೇಯಬೇಕು, ಎಣ್ಣೆ ಒಳಗೆ ಕುದಿಬೇಕು. ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಅದಾದಮೇಲೆ ನಾವು ಬೋಟಿ ಮಟನ್ನ ಅದಕ್ಕೆ ಹಾಕ್ತಾಯಿದ್ದೀವಿ. ಬೋಟಿ ಮಟನೆಲ್ಲ ಹಾಕಾದ್ಮೇಲೆ ನಿಧಾನಕ್ಕೆ ಇದನ್ನು ತಿರುಗಿಸ್ಬಿಟ್ಟು ಸ್ವಲ್ಪ ನೀರು ಹಾಕಿ ವಿಸಿಲ್ ಹೊಡೆಸ್ಬೇಕಾಗುತ್ತೆ. ನೋಡಿ ಬೋಟಿ ಮಟನ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಇಷ್ಟು ನೀಟಾಗಿ ಯಾರು ಮಾಡ್ತಾರಪ್ಪ, ಗೂಗಲಲ್ಲಿ ಹುಡುಕಿ ನೋಡಿದ್ರು ಇಷ್ಟು ನೀಟಾಗಿ ಕಟ್ ಮಾಡಿರೋದು ಸಿಗೋದಿಲ್ಲ, ಅಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ ಅಂತ ಹೇಳಿ ನಾನು ನಮ್ಮನೇಲೆಲ್ಲ ಹೇಳ್ತಾಯಿದ್ರು. ನೋಡಿ ಈಗ ಇದು ತಿರುಗಿಸ್ತಾ ಇರೋದು ನೋಡ್ತಾ ಇದ್ದರೆ ಬಾಯಲ್ಲೆಲ್ಲ ನೀರು ಬರ್ತಾ ಇದೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿರುತ್ತೆ. ಒಂದು ಸರಿ ಈ ಥರ ರೆಸಿಪಿ ನೀವೇನಾದರೂ ಮಾಡ್ತಾಯಿದ್ರೆ ಮಾಡಿ ತಿಂದು ನೋಡಿ, ಕಮೆಂಟ್ ಕೂಡ ಮಾಡಿ ಹೇಗಿರುತ್ತೆ ಅಂತ ಹೇಳಿಬಿಟ್ಟು. ತುಂಬ ಚೆನ್ನಾಗಿದೆ, ನಿಮಗೆ ಏನನ್ನಿಸ್ತು ಅಂತ ಹೇಳಿಬಿಟ್ಟು ಕೂಡ ಕಮೆಂಟ್ ಮಾಡಿ. ಹಾಗೆ ನಮ್ಮಮ್ಮಂದು ಈ ಕಡೆ ಬ್ಲೆಡ್ ಪಲ್ಯ ಆಯ್ತಂತೆ, ಹೇಗಿದೆ ಅಂತ ಹೇಳಿ ಟೇಸ್ಟ್ ನೋಡ್ತಾ ಇದ್ದಾರೆ. ಟೇಸ್ಟ್ ನೋಡಿಬಿಟ್ಟು ಹೇಳ್ತೀನಿ ಅಂತ ಹೇಳಿ ಟೇಸ್ಟ್ ನೋಡ್ತಾ ಇದ್ದಾರೆ. ಬ್ಲೆಡ್ ಪಲ್ಯ ತುಂಬ ಸೂಪರಾಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನಮ್ಮ ಅಕ್ಕಂದು ಈ ಕಡೆ ಆಗ್ತಾಯಿದೆ ಬೋಟಿ ಎಗ್ ಬೋಟಿ ಫ್ರೈಯೋ ಎಗ್ ಬೋಟಿ ಫ್ರೈಯು ಆಗ್ತಾಯಿದೆ. ಎಲ್ಲ ಎಲ್ಲದನ್ನು ಈಗ ತಿರುಗಿಸ್ಬಿಟ್ಟು ಒಂದು ಸ್ವಲ್ಪ ಮಿಕ್ಸಿ ಒಳಗೆ ಇತ್ತಲ್ವ ಮಸಾಲೆ, ಅದನ್ನೆಲ್ಲ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ಇದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡ್ತಾಳೆ. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಕಡಿಮೆ ಆಗಿತ್ತು, ಹಾಕಿದ್ಲು ಆ ಫಸ್ಟೇ, ಆದರೆ ಅದೇ ಅರಿಶಿನ ಪುಡಿ ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡ್ತಾಯಿದ್ದಾಳೆ. ನಮ್ಮ ಅದ್ವಿಕಾ ನೋಡಿ ಹೇಗೆ ಬಂದಿದ್ದಾಳೆ. ಮಾ ಮೊನ್ನೆ ಅಷ್ಟೇ ಜಾತ್ರೆ ಆಗಿರೋದ್ರಿಂದ ಮಾಸ್ಕ್ ಹಾಕ್ಕೊಂಡು ಆಟ ಆಡ್ತಾ ಇದ್ದಾಳೆ. ಮಾಸ್ಕ್ ಹಾಕ್ಕೊಂಡು ಎಲ್ಲರಿಗೂ ದೆವ್ವ ಅಂತ ಹೇಳಿ ಹೆದರಿಸ್ತಾ ಆಟ ಆಡ್ತಾ ಇದ್ದಾಳೆ. ನಮ್ಮ ನಮ್ಮ ಅತ್ತಿಗೆ ಬಂದು ಇಲ್ಲಿ ಉದ್ದುದ್ದ ಕಟ್ ಮಾಡಿಬಿಟ್ಟಿದ್ರು ಈರುಳ್ಳಿ ಎಲ್ಲ, ಹಾಗಾಗಿ ಸಣ್ಣ ಸಣ್ಣಗೆ ಬೇಕು ಅಂತ ಹೇಳಿದ್ಲು ನಮ್ಮಕ್ಕ. ಹಾಗಾಗಿ ಎರಡನೇ ಕೆಲಸ ಆಗಿಬಿಟ್ಟಿದೆ, ಇಲ್ಲಿ ಕಟ್ ಮಾಡ್ತಾ ಕುತ್ಕೊಂಡಿದ್ದಾರೆ ಸಣ್ಣ ಸಣ್ಣಕ್ಕೆ.
ಸೆಕೆಂಡ್ ಟೈಮ್ ಕೆಲಸ ಆಗ್ತಾಯಿದೆ ಇದು. ಹಾಗೆ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಇಟ್ಕೊಂಡಿದ್ದಾರೆ, ಇದು ಕೂಡ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಈ ಥರ ಸಣ್ಣ ಸಣ್ಣದಾಗಿ ಆಮ್ಲೆಟಿಗೆ ಹೆಚ್ಚೋ ಥರ ಸಣ್ಣಗೆ ಮಾಡಿ ಕಟ್ ಮಾಡ್ಕೋಬೇಕು. ಹಾಗೆ ಈಗ ಬೋಟಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು ವಿಸಿಲ್ ಹೊಡೆಯೋಕ್ಕೆ ಇಟ್ಟಿದ್ದಾಳೆ ನಮ್ಮಕ್ಕ. ಅದೇ ಟೈಮಲ್ಲಿ ನಮ್ಮಮ್ಮ ಸುಮಾರು ಟೈಮ್ ಆಗಿಬಿಟ್ಟಿತ್ತು. ಇವಾಗ ಮೂರು ಗಂಟೆನ ಮೂರುವರೆ ಆಗಿದೆ. ಹಾಗಾಗಿ ನಮ್ಮ ಅಪ್ಪಾಜಿಗೆ ತುಂಬ ಹೊಟ್ಟೆ ಹಸ್ತಿದೆ, ಅವರು ಮೊದಲೇ ಪೇಷೆಂಟು. ಹಾಗಾಗಿ ಸ್ವಲ್ಪ ಬೇಗನೆ ಕ ಊಟ ಹಾಕ್ಕೊಡ್ಬೇಕಾಗಿತ್ತು. ಇವತ್ತು ಲೇಟ್ ಆಗೋಯಿತು. ನಮ್ಮಮ್ಮ ಬೇಗ ಅದಕ್ಕೆ ಇರೋ ರಸಮ್ ಹಾಕಿಬಿಟ್ಟು ಬ್ಲೆಡ್ ಪಲ್ಯನ ಹಾಕಿ ಕೊಡೋಕ್ಕೆ ಹೋಗಿದ್ದಾರೆ. ಅದಕ್ಕೆ ಇವಾಗ ನಮ್ಮಕ್ಕ ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ವಿಸಿಲ್ ಆಗಬೇಕು, ಒಂದು ಆರರಿಂದ ಏಳು ವಿಸಿಲಷ್ಟು ಆಗಲಿ ಅಂತ ಹೇಳಿ ಹೇಳ್ತಾಯಿದ್ರು. ಸರಿ ಅಂತ ಹೇಳಿ ನಾನು ಈ ಕಡೆ ಬಂದೆ. ಒಳಗಡೆ ಏನು ಮಾಡ್ತಾಯಿದ್ದಾರೆ ಬನ್ನಿ ನೋಡ್ಕೊಬರೋಣ. ಇವರೆಲ್ಲ ಹೊರಗಡೆಯಿಂದ ಟ್ರೈನ್ ಹೋಗೋದು ಬರೋದು ಎಲ್ಲ ನಮ್ಮ ಮದ್ವಿಕಾ ನಮ್ಮ ಅಥರ್ವ ನೋಡ್ತಾ ಇದ್ದಾರೆ, ನಮ್ಮ ಭಾವ ಫೋನ್ ನೋಡ್ತಾ ಇದ್ದಾರೆ. ಅಷ್ಟರೊಳಗೆ ವಿಸಿಲ್ ಆಗ್ತಾ ಇದೆ. ಒಂದು ಆರೇಳು ವಿಸಿಲ್ ಆದಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆನೂ ಹಸಿಮೆಣಸನ್ನು ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಒಗ್ಗರಣೆ ಕೊಡ್ತಾ ಇದ್ದಾಳೆ. ಒಗ್ಗರಣೆ ಹಾಕಾದ್ಮೇಲೆ ಇದಕ್ಕೆ ಸ್ವಲ್ಪ ಕರಿಬೇವು, ಎರಡು ಕಡ್ಡಿಯಷ್ಟು ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋಬೇಕು. ಸಣ್ಣದಾಗಿ ಇರೋ ಹೆಚ್ಚಿರೋ ಈರುಳ್ಳಿನ ಅದಕ್ಕೆ ಹಾಕೋಬೇಕು. ಆದಷ್ಟು ಜಾಸ್ತಿನೇ ಈರುಳ್ಳಿನ ಹಾಕೋಬೇಕು ಈ ಬೋಟಿ ಪಲ್ಯಕ್ಕೆ, ಟೇಸ್ಟ್ ಬರುತ್ತೆ ಸಖತ್ತಾಗಿ. ಇದು ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡಬೇಕು. ಹಾಗೆ ಗೋಲ್ಡನ್ ಕಲರ್ ಫ್ರೈ ಬರ್ತಿದ್ದಂಗೆ ಇದು ಕುಕ್ಕರಲ್ಲಿ ಬೆಂದಿದೆ ಅಲ್ವಾ, ಮಟನ್ ಸಖತ್ತಾಗಿ ಬೆಂದಿರುತ್ತೆ, ಬೆಂದಿರಬೇಕು ಚೆನ್ನಾಗೆ. ಅದನ್ನು ತೆಗೆದ್ಬಿಟ್ಟು ಇನ್ನು ಅದೇ ಬಾಣಲಿಗೆ ಹಾಕಿ ಮಿಕ್ಸ್ ಮಾಡೋದೇ. ಇನ್ನು ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ ವಿಸಿಲ್ ಆಗಿತ್ತು ಒಂದು ಆರರಿಂದ ಏಳು ವಿಸಿಲು. ಈಗ ನೋಡ್ಕೋಬೇಕು ಬೆಂದಿದೆಯೋ ಇಲ್ವೋ ಅಂತ ಹೇಳಿಬಿಟ್ಟು. ನೀಟಾಗಿ ಬೆಂದಿದ್ದರೆ ನೀವು ಅದೇ ಈ ಥರ ಒಗ್ಗರಣೆ ಹಾಕಿರೋದಕ್ಕೆ ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಎಕ್ಸ್ಟ್ರಾ ಮಸಾಲೆ ಕೂಡ ಆ್ಯಡ್ ಮಾಡಬೇಕು. ಮುಂದೆ ಏನೇನು ಆ್ಯಡ್ ಮಾಡ್ತಾರೆ ಬನ್ನಿ ನೋಡೋಣ. ಈಗ ನೀಟಾಗಿ ಇದನ್ನು ಮಿಕ್ಸ್ ಮಾಡಬೇಕು. ನಮ್ಮ ಭಾವ ನೋಡಿ ಹೇಗೆ ನೋಡ್ತಾ ಇದ್ದಾರೆ. ಇವರು ಬಿರಿಯಾನಿ ರೆಸಿಪಿ ಮಾಡ್ತಾರೆ, ತುಂಬ ಸಖತ್ತಾಗಿರುತ್ತೆ. ಅವ್ರ ರೆಸಿಪಿ ತಿಂದುಬಿಟ್ರೆ ಸಾಕು, ಯಾವ ಹೋಟ್ಲಲ್ಲೂ ತಿನ್ನೋದು ಬೇಡ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಬಾಯಲ್ಲೆಲ್ಲ ನೀರು ಬರೋ ಥರ ಆಗ್ತಾಯಿದೆ, ಕೊತ ಕೊತ ಅಂತ ಕುದೀತಾ ಇದೆ. ಅದ್ರ ಮೇಲ್ಗಡೆ ರೆಡ್ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀವಿ. ರೆಡ್ ಚಿಲ್ಲಿ ಪೌಡರ್ನ ಹಾಕಿಬಿಟ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ಟೈಮ್ ಬಿಟ್ಟು ಹಾಗೆ ನಾವು ಅದಕ್ಕೆ ಗರಂ ಮಸಾಲೆನ ಆ್ಯಡ್ ಮಾಡಬೇಕಾಗುತ್ತೆ. ಗರಂ ಮಸಾಲ ಯಾವ ಬ್ರ್ಯಾಂಡ್ ಆದರೂ ಪರವಾಗಿಲ್ಲ, ನೀವು ಮನೇಲಿ ಮಾಡ್ಕೊಂಡಿದ್ರೂ ಪರವಾಗಿಲ್ಲ, ಅಂಗಡಿಯಿಂದ ತಂದರೂ ಪರವಾಗಿಲ್ಲ. ನಾವು ಒಂದು ಪ್ಯಾಕೆಟ್ ಹತ್ತು ರೂಪಾಯಿ ಪ್ಯಾಕೆಟಷ್ಟು ಗರಂ ಮಸಾಲ ಪ್ಯಾಕೆಟ್ನ ಹಾಕ್ತಾಯಿದ್ದೀವಿ, ಪುಡಿನ ಹಾಕ್ತಾಯಿದ್ದೀವಿ. ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ, ಚೆನ್ನಾಗಿ ಆಲ್ರೆಡಿ ಉಪ್ಪು ಹಾಕಿ ಬೇಯಿಸಿರೋದ್ರಿಂದ ಮತ್ತೆ ಮತ್ತೆ ಉಪ್ಪು ಹಾಕೋ ಕೆಲಸ ಏನಿರೋದಿಲ್ಲ. ಕರಿಬೇವು ಸೊಪ್ಪನ್ನ ಮತ್ತೆ ಹಸಿದಾಗಿರುವಂಥ ಕರಿಬೇವು ಸೊಪ್ಪನ್ನ ಒಂದು ಆರೇಳು ಕಡ್ಡಿನಷ್ಟು ತಗೊಂಡ್ಬಿಟ್ಟು ಮೇಲುಗಡೆ ನೀಟಾಗಿ ತೊಳೆದ್ಬಿಟ್ಟು ಹಾಕ್ತಾಯಿದ್ದಾಳೆ. ಹಾಕೋದ್ರಿಂದ ಒಳ್ಳೆ ಸ್ಮೆಲ್ ಆಗಲಿ ಸಖತ್ತಾಗಿರುತ್ತೆ. ನಮ್ಮಣ್ಣ ಬಂದಿದ್ದಾನೆ ನಮ್ಮಣ್ಣ ಬಂದಿದ್ದಾನೆ ಅದು ಕರಿಬೇವು ಸೊಪ್ಪು ಅಂತ ಗೊತ್ತು ಬಿಡು, ಅದ್ಯಾಕೆ ಹೇಳ್ತಾ ಇದೀಯಾ ಅಂತ ಹೇಳಿ ಕೇಳ್ತಾ ಇದ್ದಾನೆ. ಈಗ ಮೇಲ್ಗಡೆ ಎಗ್ ಬೋಟಿ ಕರಿ ಅಲ್ವಾ ಇದು, ಸಾರಿ, ಎಗ್ ಬೋಟಿ ಫ್ರೈ. ಹಾಗಾಗಿ ಎಗ್ನ ಹಾಕಿರಲಿಲ್ಲ ಅಲ್ವಾ. ಈಗ ಲಾಸ್ಟಲ್ಲಿ ನಾವು ಎಗ್ನ ಹಾಕಬೇಕು. ನಮ್ಮಣ್ಣ ಅಷ್ಟರೊಳಗೆ ಟೇಸ್ಟ್ ಹೇಗಿದೆ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ದಾನೆ. ಸೂಪರಾಗಿದೆ ಟೇಸ್ಟು ಅಂತ ಹೇಳಿ ಹೇಳ್ತಾ ಇದ್ದಾನೆ. ಅದಕ್ಕೆ ಇವಾಗ ಎಗ್ ನಾವು ಒಂದು ಒಂದು ಕುರಿ ಬೋಟಿನ ತಗೊಬಂದಿರೋದು. ಅದಕ್ಕೆ ನಾವು ಹನ್ನೊಂದು ಮೊಟ್ಟೆನ ಹಾಕಿದ್ದೀವಿ. ಹನ್ನೊಂದು ಮೊಟ್ಟೆನ ಹಾಕಿಬಿಟ್ಟು ಚೆನ್ನಾಗಿ ಇದು ಎಗ್ ಬುಜ್ಜಿ ಆಗುತ್ತಲ್ವ, ಅಲ್ಲಿ ತನಕ ನಾವು ಫ್ರೈ ಮಾಡಬೇಕು. ಚೆನ್ನಾಗಿ ಗಟ್ಟಿಯಾಗುತ್ತೆ, ಹುಡಿ ಹುಡಿ ಪಲ್ಯ ಥರ ಆಗುತ್ತೆ. ಅಷ್ಟಾಯಿತು ಅಂದರೆ ಎಲ್ಲ ಕರೆಕ್ಟಾಗಿ ರೆಡಿ ಆಗಿಬಿಟ್ಟಿದೆ ಬೋಟಿ ಕರಿ ಅಂತ ಹೇಳಿ, ಬೋಟಿ ಫ್ರೈ ಅಂತ ಹೇಳಿ. ಬರೀ ಬೋಟಿ ಕರಿ ಅಂತಲೇ ಬರುತ್ತೆ. ನಾವು ನಮ್ಮ ಸೈಡೆಲ್ಲ ಕರಿ ಮಾಡಿ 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 ಬಾಯಲ್ಲಿ ಕರಿ ಅಂತಲೇ ಬರ್ತಾ ಇದೆ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ನೀಟಾಗಿ ಆಗ್ತಾ ಇದೆ. ಅಷ್ಟರೊಳಗೆ ಆಲ್ಮೋಸ್ಟ್ ಇವಾಗ ಟೈಮ್ ಆಗಿತ್ತಲ್ವ, ಹಾಗಾಗಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಹಾಕೋದ್ರೊಳಗೆ ನಮ್ಮ ಮನೆಯವರಿಗೆ ಹಾಕ್ಕೊಟ್ಬಿಟ್ಟಿದ್ದೆ ಊಟಕ್ಕೆ. ಈಗ ಮೇಲ್ಗಡೆ ಫೈನಲ್ ಟಚ್ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಮುಗೀತು. ಇಲ್ಲಿಗೆ ಕ ಪರ್ಫೆಕ್ಟಾಗಿ ಬೋಟಿ ಕರಿ ಆಗಿ ಬೋಟಿ ಫ್ರೈ ಆಗಿಬಿಟ್ಟಿದೆ. ಎಗ್ ಬೋಟಿ ಫ್ರೈ ರೆಡಿಯಾಗಿದೆ. ಬನ್ನಿ ನೋಡೋಣ ಹೇಗಿದೆ ಟೇಸ್ಟು ಅಂತ ಹೇಳಿ, ತಿಂದೋರಲ್ಲಿ ಕೇಳೋಣ ಹೇಗಿದೆ ಅಂತ ಹೇಳಿ. ಹಾಗೆ ನೀವು ಕೂಡ ಟ್ರೈ ಮಾಡಿದರೆ ಹಾಗೆ ಕಮೆಂಟ್ ಮಾಡಿ ತಪ್ಪದೆ. ಫಸ್ಟ್ ಟೈಮ್ ನಮ್ಮ ಚಾನಲ್ ಯಾರಾದ್ರು ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ ಗೈಸ್? ಈಗ ಊಟ ಮಾಡ್ತಾ ಇದ್ದಾರೆ.
ಸೂಪರಾ?
ಸೂಪರಾಗಿ ಟೇಸ್ಟ್ ಆಗಿದೆ ಬೋಟಿ ಫ್ರೈ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗೆ ಎಲ್ಲರೂ ಊಟಕ್ಕೆ ಕೂತ್ಕೊಂಡಿದ್ದಾರೆ. ನಾವು ಕೂಡ ಊಟ ಮಾಡಿಕೊಂಡು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀವಿ. ಓಕೆ ಗೈಸ್, ಬಾಯ್ ಬಾಯ್. ಹೇಗಾಗಿದೆ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. Okay guys, bye.
Nagesh Venkata Kunte A C A Y C J Y comment చేయండి. Bye bye.